ಶಿಸ್ತು ಸಂಯಮ ಬೆಳೆಸಿಕೊಂಡಲ್ಲಿ ಜಗತ್ತಿನ ಯಾವುದೇ ಮೂಲೆಯಲ್ಲಾದರೂ ಜೀವನ ಸಾಗಿಸಬಹುದು ಎಂದು ನಿವೃತ್ತ ಬಿಇಒ ರಾಮಯ್ಯ ಹೇಳಿದ್ದಾರೆ. ನಗರದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1998ರ ಬ್ಯಾಚ್ನ 10ನೇ ತರಗತಿ ವಿದ್ಯಾರ್ಥಿಗಳಿಂದ 2.5 ಲಕ್ಷ ರು ಶುದ್ಧ ಕುಡಿಯುವ ನೀರಿನ ಘಟಕದ ವ್ಯವಸ್ಥೆ ವಿದ್ಯಾರ್ಥಿಗಳಿಂದ ವಿದ್ಯೆ ಕಲಿಸಿದ ಅಂದಿನ ಶಿಕ್ಷಕರ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಾನು 1998ನೇ ಸಾಲಿನಲ್ಲಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೆ. ಬಿಇಒ ಬಡ್ತಿ ಪಡೆದು ನಿವೃತ್ತಿ ಹೊಂದಿದ್ದೇನೆ. ನಗರದಲ್ಲಿ ಎರಡು ಸರ್ಕಾರಿ ಶಾಲೆಗಳಿದ್ದು ಪ್ರತಿಷ್ಠೆಯನ್ನ ಪಡೆದುಕೊಂಡಿದ್ದಾವೆ. ಎರಡು ಶಾಲೆಗಳನ್ನು ಕಾಪಾಡಿಕೊಂಡು ಬರುವುದು ಎಲ್ಲರ ಜವಾಬ್ದಾರಿಯಾಗಿದೆ. ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಅನುದಾನವನ್ನು ನೀಡುವ ಮೂಲಕ ಹಳೆಯ ಕಟ್ಟಡಗಳಿಗೆ ಹೊಸ ಕಾಯಕಲ್ಪ ನೀಡಿದ್ದಾರೆ.
ಶುದ್ಧ ಕುಡಿಯುವ ನೀರಿನ ಘಟಕ ಕೊಟ್ಟರೆ ಶಾಲೆಗೆ, ಇದರ ಉದ್ದೇಶ ಏನು? ಯಾಕೆ ಕೊಟ್ರಿ? ನೀವು ಯಾರು?
ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗದಂತೆ ಕಾಪಾಡಿಕೊಳ್ಳಬೇಕು. ಹಿಂದಿನ ದಿನಗಳಿಂದಲೂ ಶಾಲೆಗೆ ಒಳ್ಳೆಯ ಹೆಸರು ಇದೆ. ವಿದ್ಯಾರ್ಥಿಗಳು ಒಂದೇ ಕುಟುಂಬದ ಸದಸ್ಯರಂತೆ ಓದುತ್ತಿದ್ದಾರೆ.
ನಾವು ಓದಿರೋ
ಕಲಿತ ಶಾಲೆ ಹಾಗೂ ಗುರು ಹಿರಿಯರಿಗೆ ಗೌರವ ಕೊಡಬೇಕು. ಹಳೆ ವಿದ್ಯಾರ್ಥಿಗಳ ಶಾಲೆಯ ಮೇಲಿನ ಪ್ರೀತಿಯಿಂದ ಕೊಡುಗೆ ನೀಡುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದ್ದಾರೆ. ಬಿಇಒ ಕೆಎಸ್ ಸುರೇಶ್ ಮಾತನಾಡಿ, ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ತಾನು ಕಲಿತ ಶಾಲೆ ಹಾಗೂ ಬಾಲ್ಯದ ದಿನಗಳನ್ನು ಮರೆಯಲು ಸಾಧ್ಯವೇ ಇಲ್ಲ. ಅದೇ ರೀತಿ ಇವರೆಲ್ಲ ದೊಡ್ಡವರಾಗಿ ಒಂದು ಕೆಲಸಕ್ಕೆ ಹತ್ತಿದಾಗ ತಾವು ಕಲಿತ ಶಾಲೆಗೆ ಏನಾದರೂ ಕೊಡುಗೆ ನೀಡಿದಾಗ ಮಾತ್ರ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು, ಅಂದಿನ ಶಿಕ್ಷಕರು ಉಪಸ್ಥಿತರಿದ್ದರು.
ಮತ್ತೆ ಇಲ್ಲಿರುವಂತ ಮಕ್ಕಳಿಗೆ ನೀರಿನ ಕೊರತೆ ಏನಿದೆ ಅದು ಕ್ಲಿಯರ್ ಆಗಲಿ, ಮಕ್ಕಳಿಗೆ ಈಸಿಯಾಗಿ ಒಳ್ಳೆ ಶುದ್ಧ ನೀರು ಸಿಗಲಿ ಅಂತ ಹೇಳ್ಬಿಟ್ಟು ಈ ತರ ಒಂದು ನಮ್ಮ ಬ್ಯಾಚಲ್ಲಿ ಎಲ್ಲರೂ ಪ್ಲಾನ್ ಮಾಡಿಕೊಂಡು, ಒಬ್ರು ಇನಿಷಿಯೇಟ್ ಮಾಡಿದ್ರು, ಅದನ್ನ ಒಬ್ರು ಪ್ಲಾನ್ ಮಾಡಿದ್ರು. ಅದೇ ರೀತಿ ಮಾಡ್ಕೊಂಡು ಎಲ್ಲ ಒಟ್ಟು ಕೂಡಿ ನಾವಿದು ಒಂದು ಘಟಕನ ಇಲ್ಲಿವರೆಗೂ ತಗೊಂಡ್ಬಂದಿದ್ದೀವಿ. ಯಾರ್ಯಾರು ಈ ಕಾರ್ಯದಲ್ಲಿದ್ದಾರೆ ಅವ್ರಿಗೆಲ್ಲರಿಗೂ ತುಂಬಾ thanks.
ಎಷ್ಟು ವೆಚ್ಚ ಆಗಿದೆ ಮೇಡಮ್ ಇದು?
ಸರ್, ಇದು ಅಪ್ರಾಕ್ಸಿಮೇಟ್ಲಿ 2 ಲ್ಯಾಕ್ ಆಗಿದೆ ಸರ್. ಅರೌಂಡ್ 2 ಲ್ಯಾಕ್ ಪ್ಲಸ್ ಆಗಿದೆ.
ಯಾವ ಬ್ಯಾಚು ನೀವು ಕೊಡ್ತಿರೋದು?
Sorry sir, 1998 batch. ನಾವೆಲ್ಲ 1998 SSLC pass out batch.
ನಿಮ್ಮ ಹೆಸರು?
ನಾನು ಕಾವ್ಯ.
ತನ್ನದೇ ಆದ ಘನತೆ, ಗೌರವವನ್ನು ಇಟ್ಕೊಂಡಿದೆ. ಈ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು, ಮುಂದೆ ಬರ್ತಕ್ಕಂಥ ಶಿಕ್ಷಕರು, ಮುಂದೆ ಬರ್ತಕ್ಕಂಥ ಅಧಿಕಾರಿಗಳು ಇವೆರಡೂ ಶಾಲೆಗಳ ಬಗ್ಗೆ ಒಂದು ವೈಯಕ್ತಿಕ ಗಮನವನ್ನು ಹರಿಸಿದ್ದೇ ಆದರೆ ಇವೆರಡೂ ಶಾಲೆಗಳು ಒಂದು ಉತ್ತಮವಾಗಿ ಹೋಗೋದಕ್ಕೆ ಸಾಧ್ಯತೆ ಆಗುತ್ತೆ. ಇವತ್ತು ಮಾನ್ಯ ಶಾಸಕರು ಎರಡೂ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಅನುದಾನವನ್ನು ನೀಡಿ ಸಾಕಷ್ಟು ಸರ್ಕಾರಿ ಶಾಲೆಯ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕೆ.